ಹಲೋ ಫ್ರೆಂಡ್ಸ್, ನೀವು ರಿಪೀಟ್ ಬಿಡರ್ ಹಸುವಿನ ಬಗ್ಗೆ ಹಸು ಪ್ರೆಗ್ನೆಂಟ್ ಆಗ್ತಿಲ್ವೇ ಅನ್ನೋ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೀರಿ. ಹೈನುಗಾರಿಕೆಯಲ್ಲಿ ಇದರಂತೆಯೇ ತುಂಬ ನಷ್ಟವನ್ನುಂಟು ಮಾಡುವ ಇನ್ನೊಂದು ಕಾಯಿಲೆ ಇದೆ. ಯಾವುದು ಆ ಕಾಯಿಲೆ? ಸ್ನೇಹಿತರೆ, ನಾನು Dr S B Ravikumar ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಹೈನುಗಾರರಿಗೆ ತುಂಬ ಹಾನಿ ಉಂಟು ಮಾಡುವಂಥ ಕೆಚ್ಚಲು ಬಾವಿನ ಬಗ್ಗೆ ತಿಳಿಯೋಣ. ಮೊಲೆತೊಟ್ಟಿನ ರಂಧ್ರದ ಮೂಲಕ ಬ್ಯಾಕ್ಟೀರಿಯಾ ಒಳಸೇರೋದ್ರಿಂದ ಆಗುವ ಸೋಂಕನ್ನು ಕೆಚ್ಚಲು ಬಾವು Mastitis ಅಂತ ಹೇಳ್ತಾರೆ. ಕೆಚ್ಚಲು ಬಾವು ರೈತರನ್ನು ಹೈರಾಣ ಮಾಡುವ ಮುಖ್ಯವಾದ ಕಾಯಿಲೆ. ಕೆಚ್ಚಲು ಬಾವಿನಲ್ಲಿ ಒಂದು ಅಥವಾ ಹೆಚ್ಚು ಮೊಲೆಗಳಲ್ಲಿ ಊತ, ನೋವು ಇರುತ್ತೆ. ಜೊತೆಗೆ ಹಾಲಿನಲ್ಲಿಯೂ ಬದಲಾವಣೆ ಕಾಣಿಸುತ್ತೆ. ಕೆಲವೊಮ್ಮೆ ಜ್ವರ ಬಂದು ಹಸು ಸುಸ್ತಾಗಲೂಬಹುದು. ಇದನ್ನು Clinical mastitis ಅಂತ ಹೇಳ್ತಾರೆ. ಕೆಲವು ಸಂದರ್ಭಗಳಲ್ಲಿ ಕೆಚ್ಚಲಿನಲ್ಲಿ ಹಾಲಿನಲ್ಲಿ ಯಾವುದೇ ಚಿಹ್ನೆಗಳಿರೋದಿಲ್ಲ, ಹಾಲಿನ ಪ್ರಮಾಣ ಮಾತ್ರ ಕಡಿಮೆ ಆಗ್ತಾ ಇರುತ್ತೆ. ಇದನ್ನು Subclinical mastitis ಅಂತ ಹೇಳ್ತಾರೆ. ಸೋಂಕಿನ ತೀವ್ರತೆಯನ್ನು ಆಧರಿಸಿ ಕೆಚ್ಚಲು ಬಾವನ್ನು ಮೈಲ್ಡ್, ಮಾಡ್ರೇಟ್ ಹಾಗೂ ಸಿವಿಯರ್ ಅಂತ ವಿಂಗಡಿಸಬಹುದು. ಮೈಲ್ಡ್ ಸೋಂಕಿನಲ್ಲಿ ಕೇವಲ ಹಾಲಿನಲ್ಲಿ ಮಾತ್ರ ಬದಲಾವಣೆ ಇರುತ್ತೆ, ಕೆಚ್ಚಲಿನಲ್ಲಿ ಊತ, ನೋವು ಇರೋದಿಲ್ಲ. ಮಾಡ್ರೇಟ್ ಸೋಂಕಿನಲ್ಲಿ ಹಾಲಿನಲ್ಲಿ ಬದಲಾವಣೆ ಜೊತೆಗೆ ಊತ, ನೋವು ಸಹ ಇರುತ್ತೆ. ಸಿವಿಯರ್ ಸೋಂಕಿನಲ್ಲಿ ಊತ, ನೋವು, ಹಾಲಿನಲ್ಲಿ ಬದಲಾವಣೆ ಜೊತೆಗೆ ಜ್ವರ, ಹಸಿವಿಲ್ದಲೇ ಇರೋದು, ನಿರ್ಜಲೀಕರಣ ಇರುತ್ತೆ. ಕಾರಣಗಳು: ಕೆಚ್ಚಲಿನಲ್ಲಿ ಉತ್ಪನ್ನವಾದ ಹಾಲು ಮೊಲೆತೊಟ್ಟಿನಲ್ಲಿರುವ ನಾಳದ ಮೂಲಕ ಹೊರಬರುತ್ತೆ. ಈ ನಾಳದ ತುದಿ ಯಾವಾಗಲೂ ಸಂಕುಚಿತವಾಗಿರುವ ಸ್ನಾಯುವಿನಿಂದ ಮುಚ್ಚಿಕೊಂಡಿರುತ್ತೆ. ಈ ಸ್ನಾಯುವನ್ನು ಸ್ಪಿಂಕ್ಟರ್ ಮಸಲ್ ಅಂತ ಹೇಳ್ತಾರೆ. ಹಾಲು ಕರೆಯುವಾಗ ಸ್ಪಿಂಕ್ಟರ್ ಸಡ್ಲವಾಗಿ ನಾಳ ತೆರೆದುಕೊಂಡಿರುತ್ತೆ. ಹಾಲು ಕರೆದಾದ ನಂತರ ನಿಧಾನವಾಗಿ ಮತ್ತೆ ಮುಚ್ಚಿಕೊಳ್ಳುತ್ತೆ. ಈ ಮಧ್ಯೆ ಬ್ಯಾಕ್ಟೀರಿಯಾ ಒಳ ಸೇರಿದರೆ ಕೆಚ್ಚಲು ಬಾವು ಬರುತ್ತೆ. ಕೆಚ್ಚಲು ಅಥವಾ ಮೊಲೆತೊಟ್ಟಿಗೆ ಹೊಡೆತ ಬಿದ್ದು ಗಾಯವಾದಾಗ, ಯಾವುದಾದರೂ ರಾಸಾಯನಿಕದ ಸಂಪರ್ಕ ಬಂದಾಗ ಅಥವಾ ಅತಿಯಾದ ಉಷ್ಣ ತಗುಲಿದಾಗ ಬ್ಯಾಕ್ಟೀರಿಯಾ ಒಳ ಹೋಗೋದಕ್ಕೆ ಸುಲಭವಾಗೋದ್ರಿಂದಲೂ ಕೂಡ ಕೆಚ್ಚಲು ಬಾವು ಬರಬಹುದು. ಚಿಹ್ನೆಗಳು: ಒಂದು ಅಥವಾ ಹೆಚ್ಚು ಮೊಲೆ ಊದಿಕೊಂಡು ಕೆಂಪಾಗಿರುತ್ತೆ, ಬಿಸಿಯಾಗಿರುತ್ತೆ ಹಾಗೂ ನೋವು ಇರುತ್ತೆ. ಹಾಲು ನೀರಿನಂತಿರಬಹುದು, ಕೆಂಪಾಗಿ ರಕ್ತ ಮಿಶ್ರಿತವಾಗಿರಬಹುದು, ಮಜ್ಜಿಗೆಯಂತಿರಬಹುದು ಅಥವಾ ಕೀವಿನಂತೆಯೂ ಇರಬಹುದು. ಹಾಲು ಗಣನೀಯವಾಗಿ ಕಡಿಮೆ ಆಗುತ್ತೆ. ಜ್ವರ, ಸುಸ್ತು, ಹಸಿವಿಲ್ಲದೆ ಇರೋದು ಕಾಣಿಸುತ್ತೆ. Subclinical mastitis ನಲ್ಲಿ ಮೇಲೆ ಹೇಳಿದ ಯಾವುದೇ ಚಿಹ್ನೆಗಳು ಇರೋದಿಲ್ಲ, ಆದರೆ ಕ್ರಮೇಣ ಹಾಲು ಕಡಿಮೆ ಆಗ್ತಾ ಬರುತ್ತೆ. ಇಲ್ಲಿ ಸೋಂಕಿನ ಪ್ರಮಾಣ ಚಿಹ್ನೆಗಳನ್ನು ಉಂಟು ಮಾಡುವಷ್ಟು ತೀವ್ರವಾಗಿರೋದಿಲ್ಲ, ಆದರೆ ಹಾಲಿನ ಇಳುವರಿ ಕಡಿಮೆ ಮಾಡುವಷ್ಟು ಇರುತ್ತೆ. ಡಯಾಗ್ನೋಸಿಸ್: ಕೆಚ್ಚಲಿನಲ್ಲಿ ಊತ, ನೋವು, ಹಾಲಿನಲ್ಲಿನ ಬದಲಾವಣೆಯಿಂದ ಕೆಚ್ಚಲು ಬಾವನ್ನು ಕಂಡುಹಿಡಿಯಬಹುದು. ಕೆಲವೊಮ್ಮೆ ಮೇವು ತಿಂದಲೇ ಇರೋದು, ಜ್ವರ, ಸುಸ್ತು ಇರುವಾಗ ಪರೀಕ್ಷೆ ಮಾಡಿದರೆ ಕೆಚ್ಚಲಿನಲ್ಲಿ ಸೋಂಕಿರೋದು ಕಂಡುಬರಬಹುದು. Subclinical mastitis ನಲ್ಲಿ ಕಾಯಿಲೆಯನ್ನು ಗುರುತಿಸೋದು ಹೇಗೆ? ಹಾಲಿನಲ್ಲಿ ಕೆಲವು ಹಾಲು ಗ್ರಂಥಿಯ ಕೋಶಗಳು ಹಾಗೂ ಬಿಳಿ ರಕ್ತ ಕಣಗಳು ಸಹಜವಾಗಿಯೇ ಇರುತ್ತವೆ. ಇವುಗಳನ್ನು ಸೊಮ್ಯಾಟಿಕ್ ಸೆಲ್ ಅಂತ ಹೇಳ್ತಾರೆ. ಇವು ಒಂದು ಮಿಲಿ ಹಾಲಿನಲ್ಲಿ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಎರಡು ಲಕ್ಷಕ್ಕಿಂತ ಹೆಚ್ಚಾಗಿದ್ದರೆ ಸೋಂಕು ಇದೆ ಅಂತ ಅರ್ಥ. ಹಾಗಾಗಿ ಪ್ರಯೋಗಾಲಯದಲ್ಲಿ ಹಾಲಿನಲ್ಲಿ ಸೊಮ್ಯಾಟಿಕ್ ಸೆಲ್ ಕೌಂಟ್ ಮಾಡೋದ್ರಿಂದ Subclinical mastitis ಇರೋದನ್ನು ಪತ್ತೆ ಹಚ್ಚಬಹುದು. ಚಿಕಿತ್ಸೆ: ಕೆಚ್ಚಲು ಬಾವು ಕಂಡ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ಚಿಕಿತ್ಸೆ ಕೊಡಿಸಬೇಕು. ತಡ ಮಾಡದಷ್ಟು ಕೆಚ್ಚಲಿಗೆ ಹಾನಿಯಾಗುವ ಸಂಭವ ಇರುತ್ತೆ. ವೈದ್ಯರು ಪರೀಕ್ಷಿಸಿ ಜ್ವರ, ನೋವಿಗೆ ಔಷಧಿ ಹಾಗೂ ಯಾವ ಬ್ಯಾಕ್ಟೀರಿಯಾದ ಸೋಂಕು ಆಗಿರಬಹುದು ಅಂತ ಅಂದಾಜು ಮಾಡಿ ಸೂಕ್ತವಾದ ಆ್ಯಂಟಿಬಯೋಟಿಕ್ಕನ್ನು ಕೊಡ್ತಾರೆ. ಹಸು ತುಂಬ ಸುಸ್ತಾಗಿದ್ದರೆ, ನಿರ್ಜಲೀಕರಣವಾಗಿದ್ದರೆ, ಅಂದರೆ ಡಿಹೈಡ್ರೇಷನ್ ಆಗಿದ್ದರೆ ಡ್ರಿಪ್ ಸಹ ಕೊಡಬೇಕಾಗುತ್ತೆ. ಚಿಕಿತ್ಸೆಯನ್ನು ವೈದ್ಯರ ಶಿಫಾರಸು ಪ್ರಕಾರ ಮೂರು ಅಥವಾ ಐದು ದಿನ ತಪ್ಪದೇ ಕೊಡಿಸಬೇಕು. ಕೆಚ್ಚಲು ಬಾವನ್ನು ತಡೆಗಟ್ಟೋದು ಹೇಗೆ? ಕೊಟ್ಟಿಗೆ ಸ್ವಚ್ಛವಾಗಿರಬೇಕು. ನೀರು ಗಂಜಲ ಸರಾಗವಾಗಿ ಹರಿದು ಹೋಗುವಂತಿರಬೇಕು. ಎಲ್ಲಿಯೂ ನೀರು ಗಂಜಲ ನಿಲ್ಲುವಂತಿರಬಾರದು. ಗಾಳಿ ಬೆಳಕು ಸಾಕಷ್ಟಿರಬೇಕು. ಹಸುಗಳ ಮಲಗುವ ಜಾಗ ಒಣಗಿದ್ದು ಮೆತ್ತಗಿರಬೇಕು. ಹಾಲು ಕರೆಯುವವರ ಕೈಗಳು ಸ್ವಚ್ಛವಾಗಿರಬೇಕು. ಕರೆಯುವ ಮುನ್ನ ಕೈಗಳನ್ನು ತೊಳೆದುಕೋಬೇಕು. ಕೆಚ್ಚಲನ್ನು ತೊಳೆದು ಟವೆಲ್ನಿಂದ ಒರೆಸಿ ನಂತರ ಹಾಲನ್ನು ಕರೆಯಬೇಕು. ಕೆಚ್ಚಲಿನಲ್ಲಿ ಹಾಲನ್ನು ಉಳಿಸದೆ ಪೂರ್ಣ ಕರಿಬೇಕು. ಪ್ರತಿದಿನ ನಿಗದಿತ ಸಮಯಕ್ಕೆ ಹಾಲು ಕರೆಯೋದು ಒಳ್ಳೆಯದು. ಹಾಲು ಕರೆದ ನಂತರ ಜಾಗ ಬದಲಿಸಿ ಒಣ ನೆಲದಲ್ಲಿ ಕಟ್ಟಬೇಕು. ಮೊಲೆ ತೊಟ್ಟಿನ ತುದಿಯ ಸ್ನಾಯು ಸಂಕುಚಿತವಾಗದೇ ಇರುವಾಗ ಗಲೀಜು ಜಾಗದಲ್ಲಿ ಮಲಗಿದಾಗ ಬ್ಯಾಕ್ಟೀರಿಯಾ ಒಳ ಸೇರಿ ಕೆಚ್ಚಲು ಬಾವು ಬರುವ ಸಾಧ್ಯತೆ ಇದೆ. ಆದ್ದರಿಂದ ಹಾಲು ಕರೆದ ಮೇಲೆ ಒಣ ನೆಲದಲ್ಲಿ ಕಟ್ಟೋದು ಬಹಳ ಮುಖ್ಯ. ಪ್ರತಿ ಬಾರಿ ಹಾಲು ಕರೆದ ಮೇಲೆ ಟೀಟ್ ಡಿಪ್ ಅಂದರೆ ಔಷಧಿಯುಕ್ತ ದ್ರಾವಣದಲ್ಲಿ ಮೊಲೆ ತೊಟ್ಟನ್ನು ಅದ್ದೋದು ಕೆಚ್ಚಲು ಬಾವು ತಡೆಗಟ್ಟೋದಕ್ಕೆ ತುಂಬ ಸಹಕಾರಿ. ಹೆಚ್ಚು ಹಸುಗಳಿದ್ದರೆ ಕೆಚ್ಚಲು ಬಾವಿನ ಅನುಮಾನ ಇರೋ ಹಸುವನ್ನು ಕೊನೆಯಲ್ಲಿ ಕರೆಯಬೇಕು. ಇಲ್ಲದಿದ್ದರೆ ಹಾಲು ಕರೆಯುವ ಜನರೇ ಇತರೆ ದನಗಳಿಗೆ ಕೆಚ್ಚಲು ಬಾವನ್ನು ಹರಡುವ ಸಾಧ್ಯತೆ ಇದೆ. ಕೆಚ್ಚಲಿಗೆ ಎರಡು ತಿಂಗಳ ವಿಶ್ರಾಂತಿ ಅತ್ಯಗತ್ಯ. ಹಾಗಾಗಿ ಗರ್ಭಧರಿಸಿ ಏಳು ತಿಂಗಳ ನಂತರವೂ ಹಾಲು ಕೊಡ್ತಾ ಇದ್ದರೆ ವೈದ್ಯರ ಸಲಹೆಯಂತೆ ಹಾಲು ಕರೆಯೋದನ್ನು ನಿಲ್ಲಿಸಬೇಕು. ಕೊನೆಯ ಸಲ ಹಾಲು ಕರೆದಾದ ಮೇಲೆ ವೈದ್ಯರು ಬರೆದುಕೊಟ್ಟಿರುವ ಔಷಧಿಯನ್ನು ಕೆಚ್ಚಲಿನೊಳಗೆ ಹಾಕಬೇಕು. ಕೆಚ್ಚಲಿನಲ್ಲಿ ಊತ ಬಿಸಿ ಕಂಡು ಬಂದರೆ ಹಾಲು ಸರಿಯಾಗಿದ್ದರೂ ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕು. ಸ್ವಯಂ ವೈದ್ಯ ಮಾಡಬಾರದು. ತಕ್ಷಣ ಸೂಕ್ತ ಚಿಕಿತ್ಸೆ ದೊರಕದಿದ್ದರೆ ಹಾಲು ಉತ್ಪಾದನೆ ಶಾಶ್ವತವಾಗಿ ಕಡಿಮೆಯಾಗುವ ಸಾಧ್ಯತೆ ಇರುತ್ತೆ. ಕೆಚ್ಚಲಿನಲ್ಲಿ ಊತ ಜಾಸ್ತಿ ಇದ್ದರೆ ವೈದ್ಯರು ಬರೋ ತನಕ ಒಂದು ಟವೆಲ್ನಲ್ಲಿ ಮಂಜುಗಡ್ಡೆ ತೆಗೆದುಕೊಂಡು ಊತ ಇರೋ ಕಡೆಗೆ ಇಡಬಹುದು. ಪೋಷಕಾಂಶಗಳ ಕೊರತೆ ದೇಹದಲ್ಲಿನ ಪ್ರತಿರೋಧ ಶಕ್ತಿಯನ್ನು ಕಡಿಮೆ ಮಾಡುತ್ತೆ. ಹಸು ಕರು ಹಾಕಿದಾಗ ಸಹಜವಾಗಿ ಪ್ರತಿರೋಧ ಶಕ್ತಿ ಕುಂಠಿತ ಆಗೋದ್ರಿಂದ ಕೆಚ್ಚಲು ಸೋಂಕು ಆಗುವ ಸಾಧ್ಯತೆ ಇದೆ. ಆದ್ದರಿಂದ ಹಸುಗಳಿಗೆ ಗರ್ಭಾವಸ್ಥೆಯಲ್ಲಿ ಪೋಷಕಾಂಶಗಳ ಕೊರತೆ ಆಗದ ಹಾಗೆ ಉತ್ತಮ ಗುಣಮಟ್ಟದ ಮೇವು, ಖನಿಜಾಂಶದ ಪುಡಿ, ತಿಂಡಿ ಕೊಡಬೇಕು. ಅನುಮಾನವಿರುವ ಮೊಲೆಗೆ ಕರುವನ್ನು ಹಾಲು ಕುಡಿಯೋದಕ್ಕೆ ಬಿಡಬಾರ್ದು. ಹಾಲನ್ನು ಆಗಾಗ ಕರೆದು ಚೆಲ್ಲಬೇಕು. ಮೇಲಿನ ಕ್ರಮಗಳನ್ನು ತೆಗೆದುಕೊಂಡರೂ ಮತ್ತೆ ಮತ್ತೆ ಕೆಚ್ಚಲು ಬಾವಿನಿಂದ ನರಳುವಂಥ ಹಸುವನ್ನು ವಿಲೇವಾರಿ ಮಾಡೋದು ಸೂಕ್ತ. ಇದರಿಂದ ಮುಂದೆ ಆಗುವ ಆರ್ಥಿಕ ಹಾನಿಯನ್ನು ತಪ್ಪಿಸಬಹುದು. ಸ್ನೇಹಿತರೆ, ಇದು ರೈತರನ್ನು ಕಾಡಿಸುವ ಕೆಚ್ಚಲು ಬಾವಿನ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.